ಬಿಡಿ ಬಿಡಿ ನನ್ ಕೈನ.
ಯಾರ್ ನೀವು? ಸಾಯಕ್ಕೆ ಏನಕ್ಕೆ ಹೋಗ್ತಾ ಇದ್ದೀರಾ? ಏನ್ ಸಮಸ್ಯೆ ಆಗಿದೆ?
ಅದೆಲ್ಲ ನಿಮಗೆ ಯಾಕೆ? ಪ್ಲೀಸ್ ನನ್ ಕೈ ಬಿಡಿ.
ಯಾರ್ ನೀವು? ಏನಕ್ಕೆ ಸಾಯಕ್ ಹೋಗ್ತಿದ್ದೀರಾ? ಸಮಸ್ಯೆ ಏನು?
ಅದೆಲ್ಲ ನಿಮಗ್ ಯಾಕೆ? ಬಿಡಿ ನನ್ ಕೈನ.
ನೋಡಿ, ಈ ತರ ಜೀವ ಕಳ್ಕೊಳ್ಳೋದು ತಪ್ಪು.
ಇಲ್ಲ, ನಾನ್ ಸಾಯ್ಬೇಕು. ಪ್ಲೀಸ್ ನನ್ ಕೈ ಬಿಟ್ಬಿಡಿ, ಬಿಡಿ.
ಮೀನಾ, ಅದ್ಯಾವ್ದೋ ಇನ್ನೊಂದು ದೇವಸ್ಥಾನ ಅಂದಲ್ಲ, ಯಾವ್ದೇ ಅದು?
ಮಾ, ಇನ್ನೂ ಒಂದ್ ದೇವಸ್ಥಾನನ? ನನಗಂತೂ ಒಂದ್ ದೇವಸ್ಥಾನಕ್ಕೇನೆ ಸಾಕ್ ಸಾಕ ಹೋಗಿದೆ. ಏನ್ ಈ ಮಂತ್ ಎಲ್ಲ ಫುಲ್ ಟೆಂಪಲ್ ರನ್ ಆಡ್ತಾ ಇದೀವಾ?
ಅರೆ ಸುಂದ್ರ ಕಣೋ, ಸುಂದ್ರ.
ಆಯ್ ಮಾಮ, ಏನ್ ಆಲ್ರೆಡಿ ನಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ? ಅದ್ ಸರಿ, ಅಲ್ಲೇನ್ ನಡೀತಾ ಇದೆ? ಬನ್ನೂರ್ ಕುರಿ ಮನೆಯವ್ರೆಲ್ರು ಚೌಲ್ಟ್ರಿಗೆ ಹೊಟ್ರು ತಾನೆ?
ಅಳಿಮಯ ಅಳಿಮಯ.
ಮಾಮ ಮಾಮ,
ಸುಂದ್ರ, ಏನಾಯ್ತು? ಯಾಕೋ ಅಳ್ತಿದ್ಯಾ?
ಅಕ್ಕ, ಏನಂತ ಹೇಳಿ ಅಕ್ಕ, ನಮ್ಮಮ್ಮ
ಅಮ್ಮಗೇನಾಯ್ತು?
ಅಮ್ಮ ಓಡೋಗ್ಬಿಟ್ಟಿದ್ದಾಳಕ್ಕ. ಯಾರನ್ನ ಲವ್ ಮಾಡಿದ್ದಾಳಂತೆ. ಅಷ್ಟೇ ಅಲ್ಲ ಅಕ್ಕ, ಭಾವ ಬಂದು ಕಾಪಾಡ್ಲಿಲ್ಲ ಅಂದ್ರೆ ಅಣ್ಣ ಏನ್ ಮಾಡ್ತಿದ್ರಕ್ಕ. ಅಕ್ಕ ಬೇಗ ಬಂದ್ಬಿಡಿ ಅಕ್ಕ.
ಮಾ ಮಾ ನೀನ್ ಏನಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಮ್ಮ, ಸಮಾಧಾನ ಮಾಡ್ಕೊಮ್ಮ ಪ್ಲೀಸ್ ಮಾ.
ಅಯ್ಯೋ, ಯಾಕೆ ಅಮ್ಮು ಯಾಕೆ ಹೀಗ್ ಮಾಡಿದ್ಲು? ಅಮ್ಮ ಮನೆ ಬಿಟ್ಟು ಹೋಗ್ಬಿಟ್ಲು ಅಂತ ಸೂರ್ಯನ ಆತ್ಮಹತ್ಯೆ ಮಾಡ್ಕೊಳಕ್ ಹೋಗಿದ್ನಂತ ಇವ್ರು ಹೋಗಿ ಅವ್ರನ್ನ ಕಾಪಾಡಿದ್ರಂತೆ. ಹಾಗಲ್ಲ ಮೀನಾ,
ಅಮ್ಮ, ಅಮ್ಮನ್ ಎಷ್ಟ್ ಹೇಳದಮ್ಮ, ಅವಳು ಬುದ್ಧಿ ಇಲ್ಲ ಅಮ್ಮ, ದಯವಿಟ್ಟು ನೀನ್ ಸಮಾಧಾನ ಪ್ಲೀಸ್.
ಅಯ್ಯೋ ಅಯ್ಯೋ ಭಗವಂತ, ಅಯ್ಯೋ ಅವಳ ಅಮೂಲ್ಯ ಯಾಕೆ ಈ ತರ ಮಾಡಿದ್ಲು? ಈ ವಿಷಯ ಕೇಳಿ ನಮ್ಮ ಅಣ್ಣ ಅತ್ತಿಗೆ ಎಷ್ಟು ಆಘಾತ ಆಗಿರುತ್ತೆ. ಅಯ್ಯೋ ಭಗವಂತ, ಯಾಕಪ್ಪ ಯಾಕಪ್ಪ ನನ್ನ ಹೀಗೆ ಮೇಲಿಂದ ಮೇಲೆ ನೋವ್ತಾ ಇದೆಯಾ? ಅಲ್ಲವಾ, ನನ್ನ ಈಗಲೇ ಊರಿಗೆ ಕರ್ಕೊಂಡು ಹೋಗುವಲ್ಲ, ನನಗೆ ಇನ್ನೊಂದು ಕ್ಷಣ ಕೂಡ ನೆಮ್ಮದಿಯಾಗಿರಕ್ಕಾಗಲ್ಲ.
ಹೌದು, ಇಲ್ಲಿದ್ರೆ ಹೋಗೋದಕ್ಕೆ ಮಾಡು.
ಹೌದು ವಲ್ಲಭ, ಕೈ ಮುಗಿತು.
ಸಮಾಧಾನ.
ನಾನೆಲ್ಲ ಅರೇಂಜ್ ಮಾಡ್ತೀನಿ.
ನಿನ್ ಬಗ್ಗೆ ತುಂಬಾ ಹೆಮ್ಮೆ ಆಗ್ತಿದೆ ಮಗಳೇ. ನಿನ್ನಂತ ಮಗಳು ಪಡೆಯೋದಕ್ಕೆ ನಾನು ತುಂಬಾ ತುಂಬಾ ಪುಣ್ಯ ಮಾಡಿದ್ದೀನಿ ಮಗಳೇ.
ಅಪ್ಪ, ಅಮ್ಮ, ನಾನ್ ನಿಮಗ್ ಮಾಡಿದ ಮೋಸಕ್ಕೆ ಇದ್ ಸರಿಯಾದ ಶಿಕ್ಷೆ. ನನಗ್ ಕ್ಷಮಿಸ್ಬಿಡಿ. ಮುಂದಿನ ಜನ್ಮದಲ್ಲಿ ನಿಮ್ ಮಗಳಾಗಿ ಹುಟ್ಟಿ ನೀವು ತಲೆ ಎತ್ತು ಬಾಳೋ ತರ ಬದುಕ್ ತೋರಿಸ್ತೀನಿ. ಈ ಜನ್ಮದಲ್ಲಿ ನೀವು ತೋರ್ಸಿರೋ ಪ್ರೀತಿಗೆ ನನ್ ಋಣ ತೀರ್ಸೋಕಾದ್ರೂ ಮತ್ತೆ ನಿಮ್ ಮಗಳಾಗಿ ಹುಟ್ತೀನಪ್ಪ. I love I love you ಅಮ್ಮ.
ಬಿಡಿ ಬಿಡಿ ನನ್ ಕೈನ. ಯಾರ್ ನೀವು? ಸಾಯಕ್ ಏನಕ್ಕೆ ಹೋಗ್ತಾ ಇದ್ದೀರಾ? ಏನ್ ಸಮಸ್ಯೆ ಆಗಿದೆ?
ಅದೆಲ್ಲ ನಿಮಗ್ ಯಾಕೆ? ಪ್ಲೀಸ್ ನನ್ ಕೈ ಬಿಡಿ.
ಯಾರ್ ನೀವು? ಏನಕ್ ಸಾಯಕ್ ಹೋಗ್ತಿದ್ದೀರಾ? ಸಮಸ್ಯೆ ಏನು?
ಅದೆಲ್ಲ ನಿಮಗ್ ಯಾಕೆ? ಬಿಡಿ ನನ್ ಕೈನ.
ನೋಡಿ, ಈ ತರ ಜೀವ ಕಳ್ಕೊಳ್ಳೋದು ತಪ್ಪು.
ಇಲ್ಲ, ನಾನ್ ಸಾಯ್ಬೇಕು. ಪ್ಲೀಸ್ ನನ್ ಕೈ ಬಿಟ್ಬಿಡಿ, ಬಿಡಿ.
ಸಾಯ್ತೀನಿ ಸಾಯ್ತೀನಿ ಅಂತ ಹೇಳ್ತಿದ್ಯಲ್ಲ, ಸಾಯೋ ಅಂತದ್ ಏನಾಗಿದೆ ಹೇಳು.
ಪಾಪಿ ಬದುಕೇ ಇರ್ಬಾರ್ದು.
ಯಾರ್ ನೀನು? ಏನ್ ನಿನ್ ಹೆಸರು?
ನನ್ನ ಹೆಸರು ಅಮೂಲ್ಯ ಅಂತ. ನಾನೊಂದು ಹುಡ್ಗನ್ ಲವ್ ಮಾಡ್ತಾ ಇದ್ದೆ, ಸಿದ್ದು ಅಂತ.
ನೀನ್ ಬಂದ್ರೆ ಇಬ್ರು ಎಲ್ಲಾದ್ರೂ ಹೋಗಿ ಮದ್ವೆ ಆಗಿ ಒಂದ್ ಹೊಸ ಜೀವನ ಕಟ್ಕೊಳ್ಳೋಣ.
ಯಾಕೆ ಹೇಳು ಸಿದ್ದು.
ತೆಗೆ ಕೈನ.
ನಿನ್ನನ್ನ ಲವ್ ಮಾಡಿದ್ದೆ ನಾನು ದುಡ್ಡು ದುಡ್ಡಿಗೋಸ್ಕರ.
ಸಿದ್ದು, ನನ್ ಸಾಯ್ಬೇಕು ಅಂದ್ರು ಯಾರು ಬಿಡ್ತಾ ಇಲ್ಲ. ನಾನ್ ನಂಬ್ಕೊಂಡಿರೋ ಹುಡ್ಗನು ಮೋಸ ಮಾಡ್ದ. ನಾನ್ ವಾಪಸ್ ಮನೆಗೂ ಹೋಗಕ್ಕಾಗಲ್ಲ. ಸಾಯದ್ ಬಿಟ್ಟು ನಂಗ್ ಬೇರೆ ಏನ್ ದಾರಿ ಇದೆ ಹೇಳಿ? ನನ್ ಸಾಯ್ಬೇಕು, ಪ್ಲೀಸ್ ಇಲ್ಲಿಂದ ಹೊರಟೋಗಿ, ಬಿಟ್ಬಿಡಿ ನನ್ ಕೈನ, ನನ್ ಸಾಯ್ಬೇಕು.
ಅಮೂಲ್ಯ ನಿಂತ್ಕೋ. ನೀನ್ ಸಾಯೋದ್ರಿಂದ ನಿನ್ ಸಮಸ್ಯೆ ಬಗೆಹರಿಯೋದಿಲ್ಲ. ನೀನ್ ಬದುಕಿದ್ರು ಸತ್ರು ನಿಮ್ಮ ಅಪ್ಪ ಅಮ್ಮನ ದೃಷ್ಟಿಲಿ ನೀನ್ ಯಾವತ್ತಿದ್ರು ಓಡೋಗಿರೋಳೆ, ಅದ್ ಯಾವತ್ತೂ ಬದ್ಲಾಗೋದಿಲ್ಲ. ನಿನಗ್ ಮೋಸ ಮಾಡಿದ ಹುಡ್ಗನ್ಗೆ ಸಾಯೋದ್ರಿಂದ ಯಾವತ್ತಿದ್ರು ಒಳ್ಳೇದೇ. ತಾನ್ ಮಾಡಿದ್ ತಪ್ಪು ಅಂತ ಅವನಿಗೆ ಯಾವತ್ತೂ ಅನ್ಸದೇ ಇಲ್ಲ. ಪೀಡೆ ತೊಲಗ್ತು ಅಂತ ಅನ್ಕೊಂಡು ಆರಾಮಾಗಿ ಸುಖವಾಗಿರ್ತಾನೆ. ಅವನ್ ಸುಖವಾಗಿರೋಕ್ಕೋಸ್ಕರ ನೀನ್ ಸಾಯ್ಬೇಕಾ ಹೇಳು? ಸಾಯೋದೊಂದೇ ಎಲ್ಲ ಸಮಸ್ಯೆಗೂ ಪರಿಹಾರ ಆಗಿದ್ರೆ ಈ ಪ್ರಪಂಚದಲ್ಲಿ ಯಾರು ಬದುಕೇ ಇರ್ತಿರ್ಲಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನ್ಗೂ ಒಂದಲ್ಲ ಒಂದ್ ಸಮಸ್ಯೆ ಇದ್ದೇ ಇರತ್ತೆ. ಹೌದು, ನೀನ್ ಇವಾಗ ನಿಮ್ಮ ಅಪ್ಪ ಅಮ್ಮಂಗ್ ಕೊಟ್ಟಿರೋ ನೋವ್ಗೆ ಅವ್ರು ಇವಾಗ ನಿನ್ನ ಕ್ಷಮಿಸೋದಿಲ್ಲ ನಿಜ. ಆದ್ರೆ ನೀನ್ ಸತ್ರು ಅವ್ರಿಗೆ ಏನ್ ಅನ್ಸುತ್ತೆ ಹೇಳು? ನನ್ ಮಗಳು ಬದುಕಿದ್ರೆ ಆ ಪಾಪ ಪ್ರಜ್ಞೆಲಿ ಅವ್ರ ಪೂರ್ತಿ ಬದುಕ್ತಾರೆ. ಆಗ ಅವ್ರಿಗೋಸ್ಕರ ನೀನ್ ಹುಟ್ಟು ಬರಕ್ಕಾಗತ್ತಾ? ಸಾಯೋದಕ್ಕೆ ನೀನ್ ಎಷ್ಟು ಧೈರ್ಯ ಮಾಡಿದ್ಯೋ ಅದರ ಅರ್ಧದಷ್ಟು ಧೈರ್ಯ ನೀನ್ ಬದುಕೋದಕ್ ಹಾಕು. ಅವಾಗ ಯಾವ ಸಮಸ್ಯೆನೂ ನಿನ್ಗೆ ದೊಡ್ಡದು ಅಂತ ಅನ್ಸೋದಿಲ್ಲ. ಚಿಟ್ಕೆ ಹೊಡೆಯೋಷ್ಟು ಸುಲಭವಾಗೆ ನೀನ್ ಅದನ್ನ ಬಗೆಹರಿಸ್ಬೋದು. ನೀನ್ ಮೋಸ ಮಾಡಿರೋರ್ ಮುಂದೆ ನೀನ್ ಚೆನ್ನಾಗ್ ಬದುಕ್ ತೋರ್ಸ್ಬೇಕು ಅಮೂಲ್ಯ. ನಾನ್ ಮೋಸ ಮಾಡಿರೋ ಹುಡ್ಗಿನ ಇದು ಅನ್ನೋ ತರ ಅವ್ನ್ ಕೊರಗ್ಬೇಕು, ಕೊರಗೋ ಹಾಗೆ ನೀನ್ ಮಾಡ್ಬೇಕು. ಅದನ್ ಬಿಟ್ಟು ಈ ತರ ಸಾಯೋದಲ್ಲ. ಇಷ್ಟೆಲ್ಲ ಹೇಳದ್ಮೇಲೂ ನಿನಗ್ ಸಾಯ್ಬೇಕು ಅನ್ಸಿದ್ರೆ ಹೋಗ್ ಸಾಯಿ, ನಿನ್ನನ್ ಯಾರೂ ತಡೆಯೋದಿಲ್ಲ. ಅದೇ ಒಂದ್ ತಿಳ್ಕೊ, ನೀನೇನೋ ಸತ್ತು ನೆಮ್ಮದಿಯಾಗಿ ಹೊರಟೋಗ್ತೀಯ. ಆದ್ರೆ ಇಂಥ ಮಗಳಿಗೆ ಜನ್ಮ ಕೊಟ್ವ ಅಂತ ನಿನ್ ತಂದೆ ತಾಯಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಪ್ರತಿ ಗಳಿಗೆ ನೋವು ತಿಂದೇ ಇರ್ತಾರೆ. ಇದ್ರ ಮೇಲ್ ನಿನ್ನಿಷ್ಟ.
ನೀನೆಲ್ಲ ಉಳ್ಕೊಂಡಿದ್ಯಾ?
ಹೋಟೆಲ್.
ಆ ಹೋಟೆಲ್ ತೋರ್ಸ್, ನಾನ್ ನಿನ್ನ ಕರ್ಕೊಂಡು ಹೋಗ್ತೀನಿ.
ಅದಕ್ಕೆ ಅಣ್ಣನ ಒಳಗಡೆ ಕೂರಿಸ್ಬೋದಾಗಿತ್ತಲ್ವಾ?
ಒಳಗಡೆ ಕರ್ಕೊಂಡು ಹೋಗೋದಿಕ್ಕೆ ನನ್ಗೆ ಯಾಕೋ ತುಂಬಾ ಭಯ. ಇಲ್ಲಿದ್ರೆ ಸ್ವಲ್ಪ ಸಮಾಧಾನ.
ಯಾರಿಗೇ ಆದ್ರೂ ಈ ತರ ಕಷ್ಟ ಬರಬಾರ್ದಪ್ಪ.
ಇವ್ರು ನೆಟ್ಗಿದ್ದಿದ್ರೆ ಇವ್ರು ಸರಿಯಾಗಿರೋಳು. ಇವ್ರಿಗೆ ನಾವೇ ಅನ್ನೋ ಅಹಂಕಾರ. ನಾವು ದೊಡ್ಡ, ನಾವ್ ಮಾಡಿದ್ದೆಲ್ಲ ಸರಿ ಅನ್ನೋ ಅದಕ್ಕೆ ಸರಿಯಾಗಿ ಪೆಟ್ ಬಿತ್ತು.
ಇನ್ನಾದ್ರೂ ದೊಡ್ಡ ಮನೆ ಸಂಬಂಧ ನಾ ಮಾಡೋದು ಬಿಡ್ಬೇಕು ನಮ್ ಜನ.
ಅಲ್ಲ ಸೂರ್ಯಕಾಂತ್, ನಿಮ್ ಡ್ರೈವರ್ ಮಗಳು ಲವ್ ಮಾಡಿದಾಗ ನೀವೇ ಬುದ್ಧಿ ಹೇಳಿದ್ರಂತೆ, ಈಗ ನಿಮ್ಮ ಮಗಳಿಂದ ಕೆಲಸ ಮಾಡಿದ್ಲಲ್ಲ.
ಬೇರೆಯವ್ರ ಮಕ್ಕಳನ್ನ ಬುದ್ಧಿ ಹೇಳಿ ಸರಿ ಮಾಡೋದ್ ಗೊತ್ತು, ಆದ್ರೆ ಅವ್ರ ಮನೆ ಮಕ್ಕಳನ್ನೇ ಮುದ್ ಮಾಡಿ ಹಾಳ್ ಮಾಡ್ತಾರೆ. ಏನ್ ಮಾಡೋದು?
ಇನ್ನು ಅವಳು ಅದ್ಯಾವನ್ ಕಟ್ಕೋತಾಳ, ಸ್ವಲ್ಪ ದಿನ ಆದ್ಮೇಲೆ ಗತಿ ಇಲ್ದೆ ಇಲ್ಲೇ ಬಂದು ಸೇರ್ಕೋತಾಳೆ.
ಇವ್ರಿಗೂ ವಿಧಿ ಇಲ್ದೆ ಅವಳನ್ನ ಅವಳ ಗಂಡನ್ ಇವರೇ ಸಾಕ್ತಾರೆ.
ಸಾಕ್ ನಿಲ್ಸಿ. ಹಳ್ಳಕ್ ಬಿದ್ದವ್ರನ್ನ ಸಾಧ್ಯ ಆದ್ರೆ ಮೇಲಕ್ಕೆತ್ತಿ, ಅದು ಬಿಟ್ಟು ಮತ್ತೆ ಕಾಲಿಂದ ಹಳ್ಳಕ್ ತಳ್ಳಿ ತಮಾಷೆ ನೋಡ್ಬೇಡಿ. ನಿಮ್ಮನೇಲೂ ಹೆಣ್ಮಕ್ಳು ಇದಾರೆ ತಾನೆ? ಮತ್ತೆ ಗಾಜಿನ ಮನೇಲಿ ನಿಂತ್ಕೊಂಡು ಬೇರೆಯವ್ರ ಮನೆ ಕಲ್ಲೆಸಿಬಾರ್ದು ಅಂತ ಪರಿಜ್ಞಾನ ಇಲ್ವಾ ನಿಮ್ಗೆ? ನಿಮ್ಮನೇಲೆ ಇಂಥ ಒಂದು ಘಟನೆ ನಡೆದಿದ್ರೆ, ಬೇರೆಯವರೆಲ್ಲ ಹೀಗೆ ಬಂದು ಮಾತಾಡಿದ್ರೆ ನಿಮ್ಗೆಲ್ಲ ಹೇಗ ಅನ್ಸೋದು? ಒಂದ್ಸಲ ಯೋಚನೆ ಮಾಡಿದ್ದೀರಾ? ಹೆಣ್ಣೆತ್ತೋರ್ ಸಂಕಟ ಆ ತಂದೆ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ನಾವೆಷ್ಟೇ ಸಂಸ್ಕಾರ ಕೊಟ್ಟು ಎಷ್ಟೇ ಪ್ರೀತಿ ಕಾಳಜಿಯಿಂದ ಬೆಳೆಸಿದ್ರು ಕೆಲವು ಸಲ ಈ ತರ ಆಗತ್ತೆ. ಅದಕ್ಕೆ ತಂದೆ ತಾಯಿನ ಯಾಕೆ ದೂರ್ತೀರಾ? ಮೊದ್ಲೇ ಗಾಯದ ನೋವನ್ನ ಅನುಭವಿಸ್ತಾರ ಅವ್ರಿಗೆ ಮತ್ತೆ ಆ ಗಾಯದ ಮೇಲೆ ಬರೆ ಹಾಕಿ ಮತ್ತೆ ಯಾಕೆ ನೋವು ಕೊಡ್ತೀರಾ? ನಿಮ್ಮನ್ನೆಲ್ಲ ನಮ್ಮೂರ್ನವ್ರು ಅಂತ ಹೇಳ್ಕೊಳಕ್ ನಂಗೆ ನಾಚಿಕೆ ಆಗತ್ತೆ. ದಯವಿಟ್ಟು ನಿಮ್ಮಲ್ಲಿರೋ ಹುಳುಕನ್ನ ಎಲ್ಲಿ ಹೊರಗಾಕಕ್ಕೆ ಅವಕಾಶ ಸಿಗುತ್ತೆ ಅಂತ ದಾರಿ ಹುಡುಕ್ಬೇಡಿ. ಅವ್ರಿಗಾಗಿರೋ ನೋವಿಗೆ ಅವ್ರು ಏನ್ ಮಾಡ್ಕೊಂಡ್ರು ಅಂತ ಈಗ ತಾನೇ ನೀವು ನೋಡಿದಿರಲ್ವಾ? ಮತ್ತೆ ಮತ್ತೆ ಯಾಕೆ ಹಿಂಸೆ ಕೊಡ್ತಾ ಇದೀರಿ ಅವ್ರಿಗೆ?
ನಿಮ್ ಕೈಲಾದ್ರೆ ಇವ್ರಿಗೆ ಸಮಾಧಾನ ಮಾಡಿ ಹೆಗಲು ಕೊಟ್ಟು ನಿಂತ್ಕೊಳ್ಳಿ, ಇಲ್ಲ ಅಂದ್ರೆ ದಯವಿಟ್ಟು ಎಲ್ಲ ಇಲ್ಲಿ ಏನೆಲ್ಲ ಮುಖ ಮುಖ ನೋಡ್ತಾ ಇದ್ದೀರಾ, ಹೊರಡಿ ಇಲ್ಲಿಂದ.